ಮಾತಾಡಿ ಸರ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಪರ ವೇದಿಕೆ ವತಿಯಿಂದ ನೂರ ಮೂವತ್ತ್ನಾಲ್ಕನೇ ವರ್ಷದ ಒಂದು ವಿಜಯೋತ್ಸವ ಕಾರ್ಯಕ್ರಮ, ಅಂಬೇಡ್ಕರ್ ಅವ್ರದ್ದು ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಸ್ಕೂಲ್ ಮಕ್ಕಳಿಗೆ ಬ್ಯಾಗ್ ವಿತರಣೆ, ನಮ್ಮ ಜಮೀರಣ್ಣವರು ಬಂದಿದ್ದರು ಮುಖ್ಯ ಅತಿಥಿಗಳಾಗಿ. ಮತ್ತು ನಮ್ಮ ರಫೀಕ್ ಸರ್ ಕೂಡ ನಮ್ಮ ಜೊತೆಲಿದ್ದಾರೆ. ಅಲ್ತಾಫ್ ಅಣ್ಣವರು ಬಂದಿದ್ದರು, ಅಪ್ಪಣ ಚಂದ್ರಶೇಖರ್ ಕೂಡ ಆಗಮಿಸಿದರು, ಡಿ ಸಿ ರಮೇಶ್ ಅವರು ಬಂದಿದ್ದರು. ಇವರೆಲ್ಲ ಒಂದು ಇಲ್ಲಿ ಮುಖಂಡರುಗಳು ಮತ್ತು ಕೌನ್ಸಿಲರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಇವತ್ತು ನಮ್ಮ ಜ ರಫೀಕ್ ಅಣ್ಣವರು ಕೂಡ ನಮ್ಮ ಜೊತೆಗೆ ಸಾಥ್ ಕೊಡ್ತಾ ಇದ್ದಾರೆ. ಭಾಳ ವರ್ಷಗಳಿಂದ ಒಂದು ಅಣ್ಣ ತಮ್ಮಂದ್ರಾಗಿ ಒಂದು ಸಂಘಟನೆಯಲ್ಲಿ ಕೆಲಸಗಳು ಮಾಡ್ಕೊ ಬರ್ತಾ ಇದ್ದೀವಿ. ಪ್ರತಿ ವರ್ಷ ನಮ್ದು ಇದೇ ಉದ್ದೇಶ, ಸ್ಕೂಲ್ ಮಕ್ಳಿಗೆ ಬ್ಯಾಗ್ ಕೊಡಬೇಕು, ಆದಷ್ಟು ನಾವು ಬಡವರಿಗೆ ಸಹಾಯ ಮಾಡ್ಬೇಕಂತ ನಮ್ಮ ಉದ್ದೇಶ ಇರೋದು. ಇವತ್ತು ಕೂಡ ಅದೇ ಮಾಡ್ಕೊ ಬರ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ಒಂದು ಎಲ್ಲ ನಮ್ಮ ಸಂಘಟನೆಯವರು, ಬಾಲ್ ಬಾಲಾಜಿ ಅವರು, ಬಾಲಕೃಷ್ಣ ಅವರು, ಸೀನಾ ಅವರು, ಯೋಗೇಶ್ವರ್ ಅವರು, ಇವರೆಲ್ಲ ಕೈ ಜೋಡಿಸಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದು. ಮತ್ತೆ ಎಲ್ಲ ಭಾಳ ಒಂದು ಪ್ರೋತ್ಸಾಹದಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಇದು ಎಷ್ಟನೇ ವರ್ಷದ್ದು ಸರ್?
ಈ ನೂರ ಮೂವತ್ತ್ನಾಲ್ಕನೇ ವರ್ಷದ ಕಾರ್ಯಕ್ರಮ ಮಾಡ್ತಾ ಇರೋದು. ಪ್ರತಿ ವರ್ಷ ಕಾರ್ಯಕ್ರಮ ಮಾಡೇ ಮಾಡ್ತೀವಿ ನಾವು. ಎಲ್ಲರೂ ನಮಗೆ ಭಾಳ ಚೆನ್ನಾಗಿ ಕೈ ಸಾಥ್ ಕೊಟ್ಕೊಂಡು ಪಬ್ಲಿಕ್ ಎಲ್ಲ ಭಾಳ ಕೋಪ್ರೇಟ್ ಮಾಡ್ತಾರೆ. ಮತ್ತು ಇಲ್ಲಿರೋ ಮನೆಯವರೆಲ್ಲ ಭಾಳ ಭಾಳ ಚೆನ್ನಾಗಿ ನಮ್ಗೆ ಕೋಪ್ರೇಟ್ ಮಾಡಿದ್ದಾರೆ. ಅವರು ಕೂಡ ಧನ್ಯವಾದಗಳು ಹೇಳಕ್ ಬಯಸಿ, ಯಾಕಂದ್ರೆ ಅವರೆಲ್ಲ ಇದ್ರೇ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ. ನಾವು ಅವರೆಲ್ಲ ಜೊತೆಗೆ ಇರೋದಕ್ಕೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ.
ಹೌದು ಹೌದು ಸರ್.
ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತಿದ್ದೀವಿ.
ಬಿ ಬಿ ಎಂ ಪಿ ನೌಕರರು ಎಷ್ಟು ಜನ ಭಾಗವಹಿಸಿದ್ದಾರೆ ಸರ್?
ಸರ್, ಪೌರ ಕಾರ್ಮಿಕರು ನಾವು ಟೋಟಲ್ ನೂರು ಜನ ಇನ್ನೂರು ಜನ ಕೇಳಿದ್ದು. ಸುಮಾರು ಜನ ಬಂದವ್ರೆ ಮತ್ತು ಸುಮಾರು ಜನ ಕಚೇರಿ ಹತ್ರನೂ ಬರ್ತಾರೆ. ಅವ್ರು ಸೀರೆ ಅವ್ರು ಇನ್ನೂರು ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡಿದ್ದೀವಿ.
ಹಾಂ, ಎಷ್ಟು ಜನ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡಿದ್ದಾರೆ ಸರ್? ಸರಿ
ಮತ್ತು ಆಟೋ ಡ್ರೈವರ್, ಟೆಂಪೋ ಡ್ರೈವರ್ಗೆ ಕಾಕಿ ಶರ್ಟ್ಗಳನ್ನು ವಿತರಣೆ ಮಾಡಿದ್ದೀವಿ. ಹೆಣ್ಮಕ್ಳಿಗೆ ಸೀರೆ ವಿತರಣೆ ಮಾಡಿದ್ದೀವಿ.
ಸರಿ.
ಹೋರಾಟಗಾರರಿಗೆ ಮತ್ತು ಸನ್ಮಾನ ಕಾರ್ಯಕ್ರಮ, ಅದೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕಂತ ಮಾಡ್ತಾ ಇದ್ದೀವಿ. ಎಲ್ಲ ಜನನೂ ನಮ್ಮ ಜೊತೆ ಇದ್ದಿದ್ದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದೀವಿ ಅಂದ್ಕೊಂಡಿದ್ದೀವಿ. ದೇವರ ಆಶೀರ್ವಾದ, ನೀವೆಲ್ಲ ಜೊತೆಗೆ ಇರಬೇಕು. ನಮ್ಮ ಮಾಧ್ಯಮದ ಮಿತ್ರರು ಕೂಡ ಜೊತೆಲಿದ್ದರೆ ಮುಂದಿನ ದಿನ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತೀವಿ.
ಹಾಂ,
ನಮ್ಮ ರಫೀಕ್ ಅಣ್ಣ ಅವ್ರು ಕೂಡ ಮಾತಾಡ್ತೀವಿ.
ಭಾಳ ಒಳ್ಳೇದು ಮಾಡ್ತಾರೆ. ಇನ್ನೂ ಒಳ್ಳೇದು ಮಾಡೋಣ. ಬಡವ್ರಿಗೆ ನಮ್ಮಿಂದ ಏನು ಸಹಾಯ ಆಯಿತು ಎಲ್ಲ ಮಾಡೋಣ, ಸೇರ್ಕೊಂಡು ಮಾಡೋಣ ಅಷ್ಟೇ.
ಅವರಿಗೆ ಒಂದು
ನೂರ ಮೂವತ್ತ ನಾಲ್ಕು ಅಂಬೇಡ್ಕರ್ ಜಯಂತಿ ಶುಭಾಶಯಗಳು. ನಮ್ಮ ಕಿರಣ್ ಕನ್ನಡಿಗ ಅವ್ರ ಸರ್ಗಿನ ಶುಭಾಶಯಗಳು.
Thank you sir, thank you sir, ಧನ್ಯವಾದಗಳು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಶುಭಾಶಯಗಳು. ಮತ್ತು ನಮ್ಮ ಸ್ನೇಹಿತರಾದ ಕಿರಣ್ ಕನ್ನಡಿ ಅವರಿಗೆ ನಮ್ಮ ಬೆಂಬಲ ಯಾವತ್ತಿಗೂ ಇದೆ, ಇವತ್ತಿನ ಥರ ಯಾವತ್ತಿಗೂ ಇದೆ.
ಮೂವತ್ತ್ನಾಲ್ಕನೆಯ ಜನ್ಮದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮನಸ್ಪೂರ್ವಕವಾದ ಅಭಿನಂದನೆ.
ಶ್ರೀ ಅಲ್ತಾಫ್ ಖಾನ್ ಅವರಿಗೆ, ಶ್ರೀ ಅಗೋಡ ಚಂದ್ರಶೇಖರ್ ಅವರಿಗೆ, ಶ್ರೀ ಡಿ ಸಿ ರಮೇಶ್ ಅವರಿಗೆ, ಶ್ರೀ ಮೊಹಮ್ಮದ್.
ಇವತ್ತು ನಮ್ಮ ಕಿರಣ್ ಹಮ್ಮಿಕೊಂಡಿರೋ ಕಾರ್ಯಕ್ರಮ ಬಡ ಮಕ್ಕಳಿಗೆ ಬ್ಯಾಗು, ಹೆಣ್ಮಕ್ಳಿಗೆ ಸ್ಯಾರೀಸು, ಆಟೋ ಡ್ರೈವರ್ಗೆ ಯೂನಿಫಾರಮು, ಪ್ರತಿಯೊಂದು ಅವ್ರ ಸಂಘಟನೆಯಿಂದ ಪ್ರತಿಯೊಂದು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಬಡವ್ರಿಗೆ ಅನ್ನದಾನ ಇಟ್ಕೊಂಡಿದ್ದೀವಿ. ಹಲವಾರು ಸಂಘಟನೆಯವರೆಲ್ಲ ಸೇರಿದ್ದಾರೆ, ನಮಗೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದರಲ್ಲಿ ನಾನು ಒಬ್ಬ.
ನಾವು ಕಿರಣ್ ಕನ್ನಡಿಗ ಅಂದರೆ ಅದೊಂಥರ ತುಂಬ ಪ್ರೀತಿ. ಅದರಿಂದ ನಾವೆಲ್ಲ ಸೇರ್ಕೊಂಡು ಇಲ್ಲಿ ಮಾಡ್ತಾ ಇದ್ದೀವಿ. ಏನು ನನ್ನ ಹೆಸರು ಯೋಗ ನರಸಿಂಹ ಅಂತ.
ತಮ್ಮ ಹೆಸರು ಹೇಳಿ.
ನಾನು ಬೆಂಗಳೂರು ಸಿಟಿ ಸೆಕ್ರೆಟ್ರಿ ಈ ಕಾಂಗ್ರೆಸ್ಸಲ್ಲಿ. ಆದರೆ ಸಂಘಟನೆ ಅಂತ ಬಂದಮೇಲೆ ನಾವು ಅವ್ರ ಜೊತೆ ಇರ್ತೀವಿ.
ಶ್ರೀ ಸುಬ್ಬಣ್ಣ ಹಾಗೂ ಶ್ರೀ ಮಹೇಶ್ ಅವ್ರಿಗೂ ಕೂಡ ನಾವು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ ಈ ಮೂಲಕ. ಸ್ಕೂಲ್ ಬ್ಯಾಗ್ ವಿತರಣೆ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬೇರೆ ಕಾರ್ಯಕ್ರಮ ಒಂದು ಹಿನ್ನೆಲೆಯಲ್ಲಿ ನಾನು ಹೆಚ್ಚಾಗಿ ಮಾತಾಡೋಗಲ್ಲ. ಇವತ್ತು ನೂ ನೂರ ಮೂವತ್ತ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯಿಂದ ಶುಭಾಶಯನ ಕೋರಕ್ ಬಯಸ್ತಾ ಇದ್ದೀನಿ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪೌರ್ವ ಕಾರ್ಮಿಕರು ಕೂತಿದ್ದಾರೆ. ಹಂಗಾಗಿ ಎರಡು ಮಾತಾಡ್ಬೇಕಂತ ನಾನು ಕೂತಿದ್ದೆ. ಇವತ್ತೆಲ್ಲ ಒಂದ್ ಕಡೆ ಪೌರ್ವ ಕಾರ್ಮಿಕರು ಮುಖದ ಮೇಲೆ ಕಳೆ ಇದೆ. ಏನಮ್ಮ ಕಳೆ ಅದು? ಏನ್ ಕಳೆ ಇವತ್ತು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರು ಬಂದು ನಿಮ್ಗೆಲ್ಲ ಪರ್ಮನೆಂಟ್ ಮಾಡಿದ್ದಾರೆ. ಮೂವತ್ತೆರಡು ಸಾವಿರ ಜನ ಪರ್ಮನೆಂಟ್ ಮಾಡಿದ್ದಾರೆ. ಸಂಬಳ ಹದಿನೇಳು ಸಾವಿರ ಇದ್ದಿದ್ದು ನನ್ನ ಅನ್ಸಿಗೆ ಎಷ್ಟು ಬರ್ತದೆ ಪರ್ಮನೆಂಟ್ ಆದ್ರೆ? ನಲ್ವತ್ತು ಸಾವಿರ ಏನೋ ಬರ್ತದೆ ತಾನೆ, ನಲ್ವತ್ತು ಸಾವಿರ ತಾನೆ ಬರೋದು. ಒಳ್ಳೇದಾಗ್ಲಿ ಅಂತ ದೇವತಾ ಪ್ರಾರ್ಥನೆ ಮಾಡ್ತೀನಿ.
ಧನ್ಯವಾದಗಳು ಸರ್. ವೇದಿಕೆ ಮಾರ್ಷಲ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.